Yes sir, ಇದು ಡೋನಟ್ ಕೇಕ್ ಅಂತ. ಆ, ಇದು ಡೋನಟ್ ಅಂದರೆ ಬನ್ನಲ್ಲಿರುತ್ತೆ. ಸೊ ಈಗ ಎಲ್ಲ ಕಡೆ ನೋಡಿರ್ಬೋದು ನಾವು, ಬನ್ನಲ್ಲಿರುತ್ತೆ. ಸೊ ಇದು ಕೇಕಿಂದ ಮಾಡಿರ್ತಾರೆ. ಯುರೋಪಿಯನ್ ಚಾಕ್ಲೇಟ್ಸ್ ಎಲ್ಲ ತೊಗೊಂಬಂದು ಅದರಲ್ಲಿ ಇನ್ಕ್ಲೂಡ್ ಮಾಡಿರ್ತೀವಿ. ಸೊ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿ ಆಲ್ಸೋ. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ. ಪ್ರೈಸ್ ಬಂದು twenty five rupees, but twenty ಫೋರ್ಗೆಲ್ಲ ನಾವು ಸೇಲಿಂಗ್ ಇರುತ್ತೆ ಸರ್.
ಬನ್ನಿ ನಿಮಗೆ ಇಟ್ಕೊಳ್ಳಿ.
ಯಾರಾದರೂ ಒಂದು ಫೋಟೋ ತಗೊಂಡಿಲ್ಲ? ತಗೊಳ್ತಾ ಇದ್ದಾರಾ?
ನಮ್ಮ ಅಧ್ಯಕ್ಷರು ಬನ್ನಿ.
ಹ್ಞೂ, ಪಕ್ಕದಲ್ಲಿದ್ದಾರೆ ಸರ್ ಅವರು.
ನಿಮ್ಮನ್ನೇ ತೆಗಿ ಅಂತ ಇದ್ದೀನಿ, ತೆಗೀದೇ ಇಲ್ಲ.
ಹಾ.